ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ಅಬಕಾರಿ ಇಲಾಖೆಯ ESI ಮತ್ತು ಎಕ್ಸೈಸ್ ಕಾನ್ಸ್ಟೇಬಲ್ ಸರಣಿಯ ಐದನೇ ದಿನ ಇವತ್ತು, ಐದನೇ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ಲಿ ನಾವು ಇಂಟರ್ನೆಟ್ಟಲ್ಲಿ ಫ್ರೀಯಾಗಿ ಬೆಸ್ಟ್ ಕಂಟೆಂಟ್ನ ಎಲ್ಲಿ ಕನ್ಸ್ಯೂಮ್ ಮಾಡ್ಬೋದು, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಮೂರು ಬೆಸ್ಟ್ ಫ್ರೀ ವೆಬ್ಸೈಟ್ಸ್ಗಳು ನಿಮ್ಮ ಸ್ಟಡಿ ಮೆಟೀರಿಯಲ್ಸ್ಗಾಗಿರ್ಬೋದು, ಕರೆಂಟ್ ಅಫೇರ್ಸ್ಗಾಗಿರ್ಬೋದು, ಮೂರು ಪ್ರಮುಖ ಯೂಟ್ಯೂಬ್ ಚಾನಲ್ಗಳು. ನಾನು ಸುಮ್ಮನೆ ರ್ಯಾಂಡಮಾಗಿ ಹೇಳ್ತಿಲ್ಲ, ನಿಮ್ಮ ಸ್ಟೇಟ್ಮೆಂಟ್ ಪ್ರಶ್ನೆಗಳನ್ನು ಅಟೆಂಡ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗುವಂತಹ ಕ್ಲಾಸಸ್ ಕೊಡುವಂತಹ ಮೂರು ಯೂಟ್ಯೂಬ್ ಚಾನಲ್ಸ್ಗಳು. ಅದು ಬಿಟ್ಟರೆ ನಿಮ್ಮ ಹತ್ರ ಇರಬೇಕಾಗಿರುವಂತಹ ಮೂರು ಮಸ್ಟ್ ಬುಕ್ಸ್, ಇದು ಫ್ರೀ ಬುಕ್ಸ್ ಅಂತ ಹೇಳ್ತಿಲ್ಲ, ನಿಮ್ಮ ಹತ್ರ ಇರಬೇಕಾಗಿರುವಂತಹ ಮೂರು ಮಸ್ಟ್ ಬುಕ್ಸ್ ಯಾವುದು. ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ತುಂಬ ಜನ ನೀವು ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲಿ ಸಿಗುತ್ತೆ ಅಥವಾ ಓಲ್ಡ್ ಕ್ವಶನ್ಸ್ ಪೇಪರ್ನ ನೋಡೇ ಇರಲ್ಲ. ನಿಮಗೆ ಒಂದು ವೆಬ್ಸೈಟ್ ಇದೆ, ಅಲ್ಲಿ ರಾಜ್ಯ ಸರ್ಕಾರದ ಎಲ್ಲ ಯಾವುದೇ ವರ್ಷದಿಂದ ಹಿಡಿದ್ರೂ ಕೂಡ KAS, PSI, PC, FDA, SDA, Group C ಎಲ್ಲ ಪ್ರಶ್ನೆ ಪತ್ರಿಕೆಗಳು ವಿತ್ ಕೀ ಆನ್ಸರ್ಸ್ ಫ್ರೀಯಾಗಿ ಸಿಗುತ್ತೆ. ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಜೊತೆಗೆ ಹೈಸ್ಕೂಲ್ ಪುಸ್ತಕ ಮತ್ತು PUC ಪುಸ್ತಕ ತುಂಬ ಜನ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತೀರಾ. ಸೊ ಫ್ರೀ ಲಿಂಕ್ ಇದೆ, ಸರ್ಕಾರದ ಅಧಿಕೃತ ಫ್ರೀ ಲಿಂಕ್ ಇದೆ. ಎಲ್ಲದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡೋಣ. ಬಟ್ ಒಂದು ಯಾವುದೇ ಫ್ರೀ ಅಂತ ಇದ್ದರೂ ಅದಕ್ಕೊಂದು ಲಿಮಿಟೇಷನ್ಸ್ ಇರುತ್ತೆ. ನಿಮಗೆ ಆಪರ್ಚುನಿಟಿ ಇದ್ದರೆ ಅಥವಾ ನಿಮ್ಮ ಫೈನಾನ್ಷಿಯಲ್ ಚೆನ್ನಾಗಿದ್ದರೆ ದಯವಿಟ್ಟು ಒಂದು ಒಳ್ಳೆ ಕೋಚಿಂಗ್ ಸೆಂಟ್ರ್ ಸೇರ್ಕೊಳ್ಳಿ. ನಿಮಗೆ ಸಮಯ ಇಲ್ಲ ನನಗೆ ಕೋಚಿಂಗ್ ಸೆಂಟ್ರ್ ಹೋಗೋದು ಅಂದರೆ ಯಾವ್ದಾದ್ರು ಒಳ್ಳೆ ಆನ್ಲೈನ್ ಕ್ಲಾಸಸ್ನ ಸೇರ್ಕೊಳ್ಳಿ. ನೀವು ಆನ್ಲೈನ್ ಕ್ಲಾಸ್ ಸೇರೋದ್ರಿಂದ ಅಥವಾ ಕೋರ್ಸನ್ನು ಜಾಯ್ನ್ ಆಗೋದ್ರಿಂದ ನಿಮಗೊಂದು ಡಿಸಿಪ್ಲಿನ್ ಬರುತ್ತೆ. ಎಲ್ಲಿ ಫ್ರೀ ಅಂತ ಇರುತ್ತೆ ಅಲ್ಲಿ ಒಂದು ಪ್ರಾಬ್ಲಮ್ ಅಂದರೆ ಟೇಕನ್ ಫಾರ್ ಗ್ರಾಂಟೆಡ್ ಆಗಿಬಿಡುತ್ತೆ. ನೀವು ಎಷ್ಟೇ ಚೆನ್ನಾಗಿ ಕ್ಲಾಸ್ ಮಾಡಿದ್ರೂ ಕೂಡ ಆ ಕ್ಲಾಸಿಗೆ ಒಂದು ವ್ಯಾಲ್ಯೂ ಇರಲ್ಲ, ಬೇಕಾಬಿಟ್ಟಿ ಥರ ನೋಡ್ತಾರೆ. ಅದೇ ಒಂದಿಷ್ಟು ಅಮೌಂಟ್ ಅಂತ ಕೊಟ್ಟು ಇಷ್ಟು ವೀಡಿಯೋಸ್ ಬರುತ್ತೆ ಅಂತ ಇದ್ದರೆ ನೀವು ಪ್ರತಿದಿನ ವೆಯ್ಟ್ ಮಾಡ್ತೀರಾ, ಸೊ ಅದಕ್ಕೊಂದು ವ್ಯಾಲ್ಯೂ ಕೊಡ್ತೀರಾ. ಅದಕ್ಕೋಸ್ಕರ ಹೇಳಿದ್ದು, ಸ್ವಲ್ಪ ಡಿಸಿಪ್ಲಿನ್ ಬೇಕಂದರೆ ಒಂದು ಒಳ್ಳೆ ಆನ್ಲೈನ್ ಕ್ಲಾಸಸ್ ಅಥವಾ ಕೋರ್ಸ್ನ ಜಾಯ್ನ್ ಆಗಿ. ಇನ್ನೂ ನನಗೆ ಎರಡೂ ಆಗ್ತಿಲ್ಲ ಸರ್ ಅಂದರೆ ಯೂಟ್ಯೂಬಲ್ಲಿ ಫ್ರೀ ಕ್ಲಾಸಸ್ಗಳಿದ್ದಾವೆ, ಫ್ರೀ ಮೆಟೀರಿಯಲ್ಸ್ಗಳಿದ್ದಾವೆ, ಫ್ರೀ ವೆಬ್ಸೈಟ್ಸ್ಗಳು ಹೇಳ್ತೀನಿ, ಸೆಲ್ಫ್ ಸ್ಟಡಿ ಮಾಡಿ. ಸೊ ಯಾವುದೇ ನೆಪ ಹೇಳ್ಬಿಡಿ ನನಗೆ ಸ್ಟಡಿ ಮಾಡೋಕ್ಕೆ ಆಗ್ತಿಲ್ಲ ಅದು ಇದು ಅಂತ. ನಿಮಗೆ ಮೂರು ಆಪ್ಷನ್. ಮನೆ ಕಡೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಕೋಚಿಂಗ್ ಸೆಂಟ್ರಿಗೆ ಹೋಗಿ, ಸ್ವಲ್ಪ ನಿಮಗೆ ಟೈಮಿಂಗ್ ಪ್ರಾಬ್ಲಮ್ ಅಂದರೆ ಆನ್ಲೈನ್ ಕೋರ್ಸ್ ಜಾಯ್ನ್ ಆಗಿ. ಏನೂ ಆಗಲ್ಲ ಸರ್ ಅಂದರೆ ನೀವೇ ಆರಾಮ್ಸೆ ಓದ್ಕೋಬೋದು. ಓಕೆ, ನೆಪ ಮಾತ್ರ ಬೇಡ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ನಿಮಗೆ ರೆಫರ್ ಮಾಡ್ತಿರೋದು ಮೂರು ಬೆಸ್ಟ್ ವೆಬ್ಸೈಟ್ಸ್. ನಿಮಗೆ ಕರೆಂಟ್ ಅಫೇರ್ಸಿಂದ ಹಿಡಿದು ಪ್ರತಿಯೊಂದು ಹಿಸ್ಟರಿ, ಜಿಯೋಗ್ರಫಿ, ಸಂವಿಧಾನ, ವಿಜ್ಞಾನ, ಎಕನಾಮಿಕ್ಸ್, ಸ್ಟ್ಯಾಟಿಕ್ GK ಎಲ್ಲದರ ಮೇಲೂ ಕೂಡ ಬೆಸ್ಟ್ ಪಾಸಿಬಲ್ ನೋಟ್ಸ್ ಇಲ್ಲಿ ಸಿಗುತ್ತೆ. ಫಸ್ಟ್ನೇದು ದೃಷ್ಟಿ IAS ಅಂತ. ನಿಮ್ಗೇನಾದ್ರು ಇನ್ಡೆಪ್ತ್ ಆಗಿರುವಂತಹ ನೋಟ್ಸ್ ಬೇಕಾಗಿದ್ದರೆ ಯಾವುದೇ ಚಾಪ್ಟರ್ ಆಗಿರ್ಬೋದು, ನೀವು ಈ ವೆಬ್ಸೈಟನ್ನು ರೆಫರ್ ಮಾಡ್ಬೋದು. www.drishtiias.com. Link ಕೂಡ ಹಾಕಿರ್ತೀನಿ ನಾನು. ಇಲ್ಲಿ ನಿಮಗೆ ಪ್ರತಿಯೊಂದು ಸಬ್ಜೆಕ್ಟ್ನ ಪ್ರತಿಯೊಂದು ಚಾಪ್ಟರ್ ಮೇಲೆ ಇನ್ಡೆಪ್ತ್ ಆದಂತಹ ಮಾಹಿತಿ ಸಿಗುತ್ತೆ. ಜೊತೆಗೆ ಪ್ರತಿದಿನ ಕರೆಂಟ್ ಅಫೇರ್ಸನ್ನು ಕೂಡ ಅಪ್ಲೋಡ್ ಮಾಡ್ತಾರೆ. ಇಂಟರ್ನ್ಯಾಷನಲ್ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಚೆನ್ನಾಗಿ ಕವರ್ ಮಾಡ್ತಾರೆ. ಇವಾಗ ಹೇಳ್ತೀರಾ ತುಂಬ ಜನ, ಸರ್ ಇಂಗ್ಲೀಷ್ ನನಗೆ ಅರ್ಥ ಆಗಲ್ಲ ಅಂತ.
ನೀವು ವೆಬ್ಸೈಟ್ನ ಓಪನ್ ಮಾಡಿ ಗೂಗಲ್ ಟ್ರಾನ್ಸ್ಲೇಷನ್ ಕೊಟ್ಟರೆ ಅಲ್ಲಿ ಏನು ಮಾಹಿತಿ ಇದೆ ಎಲ್ಲ ಕೂಡ ಕನ್ನಡದಲ್ಲಿ ಸಿಗುತ್ತೆ ನಿಮಗೆ. ನೀವೆಲ್ಲೇ ಬಸ್ಸಲ್ಲಿ ಹೋಗ್ಬೇಕಾರಾಗಿರ್ಬೋದು, ಟ್ರಾವೆಲ್ ಮಾಡಬೇಕಾರಾಗಿರ್ಬೋದು, ಅಥವಾ ಎಲ್ಲೋ ಹೊರಗಡೆ ಈಗ ತುಂಬ ಜನ ಕೃಷಿ ಅಗ್ರಿಕಲ್ಚರ್ ಕಡೆಯಿಂದ ತುಂಬ ಜನ ಬಂದಿರ್ತೀರ, ನೀವು ಹೊಲದಲ್ಲಿರ್ತೀರ, ಆ ಟೈಮಲ್ಲಿ ಕೂಡ ವೆಬ್ಸೈಟ್ಸ್ಗಳಿಗೆ ವಿಸಿಟ್ ಮಾಡಿ ಕೆಲವು ಆರ್ಟಿಕಲನ್ನು ನೀವು ಓದ್ಕೋತಾ ಇರ್ಬೋದು. ಅಥವಾ ನೀವೇನಾದ್ರು ನೋಟ್ಸ್ ಮಾಡಿದರೆ ಈ ವೆಬ್ಸೈಟ್ನ ಓಪನ್ ಮಾಡಿ ನಿಮ್ಮ ನೋಟ್ಸನ್ನು ಸ್ಟ್ರಾಂಗ್ ಮಾಡ್ಕೋಬೋದು. ಇಲ್ಲಿರುವಂಥ ಪಾಯಿಂಟ್ಸನ್ನು ಆ್ಯಡ್ ಮಾಡಿ. ಫಸ್ಟ್ನೇದು ದೃಷ್ಟಿ IAS, miss ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಇದು ಚೆಕ್ ಮಾಡಿ. ಎರಡನೇದು Vajiram and Ravi. Vajiram and Ravi institute UPSC ಸಂಬಂಧಪಟ್ಟಿದ್ದು, ಡೆಲ್ಲಿಲಿ ಮೊದಲಿಗೆ ಹೆಸರು ಮಾಡಿದಂತಹ ಇನ್ಸ್ಟಿಟ್ಯೂಟ್. ಇವರ ನೋಟ್ಸ್ ತುಂಬ ಕಡೆ ಫೇಮಸ್. ಪ್ರಿಲಿಮ್ಸ್ಗಾಗಿರ್ಬೋದು, ಮೇನ್ಸ್ಗಾಗಿರ್ಬೋದು, ವಾಜಿರಾಮ್ ಅವರ ನೋಟ್ಸ್ ತುಂಬ ಫೇಮಸ್ ಇದೆ UPSCನಲ್ಲಿ. ಸೊ ಇಲ್ಲೂ ಕೂಡ ಅಷ್ಟೇ, ನೀವು ಒಳ್ಳೊಳ್ಳೆ ಡೆಪ್ತ್ ಆಗಿರುವಂತಹ ಕಂಟೆಂಟ್ನ ನೀವು ಚೆಕ್ ಮಾಡ್ಬೋದು. ಇನ್ನೊಂದು, ನಿಮಗೇನಾದರೂ ಯಾವುದೇ ವಿಷಯದ ಮೇಲೆ ಸಾರಾಂಶದ ರೀತಿಯಲ್ಲಿ ಪಾಯಿಂಟ್ಸ್ ರೂಪದಲ್ಲಿ ಅಥವಾ ಒಂದು ನಿಮಗೆ ಅಟ್ರಾಕ್ಟಿವ್ ರೂಪದಲ್ಲಿ ನೋಟ್ಸ್ ಬೇಕು ಅಂದರೆ ಒಂದು ವೆಬ್ಸೈಟ್ ಇದೆ, 99 ನೋಟ್ಸ್ ಅಂತ, www.99notes.in. ನೀವು ಯಾರೇ ಅಂದರೆ ಈವನ್ SLC ಹುಡುಗ ಕೂಡ UPSC ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ನೋಟ್ಸ್ ನೋಡಿದ್ರೆ ಅವನಿಗೆ ಅರ್ಥ ಆಗೋ ರೀತಿಯಲ್ಲಿ ಇಲ್ಲಿ ನೋಟ್ಸನ್ನು ಕೊಟ್ಟಿದ್ದಾರೆ. ಈ ಮೂರು ವೆಬ್ಸೈಟನ್ನು ಖಂಡಿತ ರೆಫರ್ ಮಾಡಿ. ನಾನು ಯಾವುದೇ ಈಗ ರ್ಯಾಂಡಮ್ ವೆಬ್ಸೈಟ್ ಹೇಳ್ತಾ ಇಲ್ಲ, ಇವೆಲ್ಲ ಕೂಡ ತುಂಬ ವರ್ಷಗಳಿಂದ ಟ್ರಸ್ಟ್ ವರ್ತಿ ವೆಬ್ಸೈಟ್ಸ್ಗಳು. ಜೊತೆಗೆ ನೀವೊಂದು ಸಲ ಚೆಕ್ ಮಾಡಿ ಬೇಕಾದ್ರೆ ಮಾಹಿತಿ ಕೂಡ. ನೀವು ಬೇರೆ ವೆಬ್ಸೈಟ್ಸ್ ಯಾವುದೇ ಓಪನ್ ಮಾಡಿ ಮತ್ತೆ ಇಲ್ಲಿಗೆ ಬಂದು ನೋಡಿ, ಕಂಟೆಂಟಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಏನಂದರೆ UPSC ವೆಬ್ಸೈಟ್ಸಲ್ಲಿ 90% ವೆಬ್ಸೈಟ್ಸ್ಗಳು ಕಾಪಿ ಪೇಸ್ಟ್ ಆಗಿರುತ್ತೆ, ಅಂದರೆ ಒಂದೇ ಕಂಟೆಂಟ್ನ ಬೇರೆ ಬೇರೆ ಕಡೆ ಪೋಸ್ಟ್ ಮಾಡಿರ್ತಾರೆ. ಬಟ್ ಇಲ್ಲಿ ಇವರಿಗೊಂದು ಚಾಲೆಂಜ್ ಇದು, ನಮ್ಮ ವೆಬ್ಸೈಟಲ್ಲಿ ನೋಟ್ ಸ್ಟ್ರಾಂಗ್ ಇದೆಯಾ, ನಿಮ್ಮಲ್ಲಿ ಸ್ಟ್ರಾಂಗ್ ಇದೆಯಾ ಅನ್ನೋ ಥರ. ಸೊ ಅವ್ರ ಕಾಂಪಿಟೇಷನ್ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಚೆನ್ನಾಗಿರೋ ನೋಟ್ ಸಿಗುತ್ತೆ. Drishti IAS, Vajiram and Ravi and 99 notes, ಈ ವೆಬ್ಸೈಟ್ನ ಮಿಸ್ ಮಾಡ್ಕೋಬೇಡಿ. 99 ನೋಟ್ಸ್ ತುಂಬ ಚೆನ್ನಾಗಿ ಪಾಯಿಂಟ್ ವೈಸ್ ಒನ್ ಲೈನರ್ ಅಥವಾ ಹೊಂದಿಸಿ ಬರೆಯೋ ರೀತಿಯಲ್ಲಿ ಪ್ರಶ್ನೆಗಳು ಅಟೆಂಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಸೊ ಮೂರು ವೆಬ್ಸೈಟ್ ಆಯಿತು. ನೆಕ್ಸ್ಟ್ ಮೂರು ಬೆಸ್ಟ್ ಯೂಟ್ಯೂಬ್ ಚಾನಲ್. ನಾನಿಲ್ಲಿ ಇವತ್ತು ಯಾವುದೂ ಕೂಡ ಕನ್ನಡದ ಚಾನಲ್ಗಳನ್ನು ಮೆನ್ಷನ್ ಮಾಡಿಲ್ಲ. ಕಾರಣ ಇಷ್ಟೇ, ನಾನು ಇಡೀ ಯೂಟ್ಯೂಬ್ ಜರ್ನಿನಲ್ಲಿ ನಾನು ಲೆಕ್ಕ ಹಾಕ್ದಂಗೆ ನಾನು ಲೆಕ್ಕ ಹಾಕಿಟ್ಟಿದ್ದೀನಿ, 41 ವೀಡಿಯೋಗಳಲ್ಲಿ ನಾನು ಕನ್ನಡ ಚಾನಲ್ಗಳನ್ನು ಪ್ರಮೋಟ್ ಮಾಡಿದ್ದೀನಿ. ಈ ಚಾನಲ್ ಹಿಂಗೆ ಬರುತ್ತೆ, ಹಿಂಗೆ ಮಾಡುತ್ತೆ ಅಂತ. ಬಟ್ I don't think ಯಾರೂ ಕೂಡ ಗ್ರ್ಯಾಟಿಟ್ಯೂಡ್ ಇಲ್ಲ. ಅಟ್ಲೀಸ್ಟ್ ಒಂದು thanks ಹೇಳುವಂತಹ ಒಂದು ಸಣ್ಣ ಇದು ಕೂಡ ನನಗೆ ಕಾಣಿಸಿಲ್ಲ. ನನಗೆ ಯಾರ ಮೇಲೂ ಈ ಹೇಟ್ ಇಲ್ಲ, ಪ್ರಾಬ್ಲಮ್ ಇಲ್ಲ. ನನಗೆ ಮೋಸ್ಟ್ ಆಫ್ ಆಲ್ ಯಾರೂ ಪರಿಚಯನೂ ಜಾಸ್ತಿ ಇಲ್ಲ. ನಾನು ಯಾವುದೋ ಒಂದು 1 ಮಂತ್ ಬ್ಯಾಕ್ ಅನಿಸುತ್ತೆ, ಯಾವುದೋ ಎರಡು UPSC websites ಬಗ್ಗೆ ಹೇಳಿದ್ದೆ ನಾನು, ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೆ. ಅವ್ರು ಪರ್ಸನಲಾಗಿ ನನಗೆ ಮೆಸೇಜ್ ಮಾಡಿದರು. ಅವರು ದೊಡ್ಡ ದೊಡ್ಡ ಸಂಸ್ಥೆನೇ, ಅವ್ರದ್ದು ಕೂಡ ಅರೌಂಡ್ 3-4 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ, ಒಳ್ಳೆ ಇನ್ಸ್ಟಿಟ್ಯೂಟ್ ಇದೆ. ಅವರು ನಂಗೆ ಗ್ರ್ಯಾಟಿಟ್ಯೂಡ್ ತೋರಿಸಿದರು. ಸೊ ಈಗ ಒಬ್ರಿಗೆ ಹೇಳಿ ಒಬ್ರಿಗೆ ಬೇಜಾರು ಮಾಡೋದಕ್ಕಿಂತ ಇಲ್ಲಿ ವೆಬ್ಸೈಟ್ ಹಾಕಿರೋದು ನಾನು ಸೀರಿಯಸ್ ಆಗಿ ಓದೋರಿಗೆ, ಸಾರಿ ಯೂಟ್ಯೂಬ್ ಚಾನಲ್ ಹಾಕಿರೋದು ಸೀರಿಯಸ್ ಆಗಿ ಓದೋರಿಗೆ, ನೋಟ್ಸ್ ಮಾಡ್ಕೋತೀನಿ ಅನ್ನೋರಿಗೆ. ಫಸ್ಟು ಬುಕ್ಸ್ ತಾವ ಅಂತ ಒಂದು ಚಾನಲ್ ಇದೆ. ತುಂಬ ಗ್ರಾಫಿಕಲ್ ಯೂಸ್ ಮಾಡಿ ನಿಮಗೆ ಅತ್ಯಂತ ಸರಳ ರೀತಿಯಲ್ಲಿ ಅರ್ಥ ಆಗೋ ರೀತಿಯಲ್ಲಿ ಇವರು ವಿಡಿಯೋಸ್ ಮಾಡ್ತಾರೆ. Indian history, Indian polity, Indian economics ಮೂರೂ ಕೂಡ ಸೀರೀಸ್ ಫ್ರೀ ಆಗಿದೆ. ಫ್ರೀ ಸೀರೀಸ್ಗಳಿದ್ದಾವೆ. ಅದರಲ್ಲೂ ಕೂಡ ಮಾಡ್ರನ್ ಇಂಡಿಯಾ, ಮಾಡ್ರನ್ ಹಿಸ್ಟ್ರಿ ಇದೆಯಲ್ಲ, ತುಂಬ ಚೆನ್ನಾಗಿ ಕ್ಲಾಸ್ ಮಾಡಿದ್ದಾರೆ. ಬೇಕಾದ್ರೆ ಚೆಕ್ ಮಾಡಿ, ನಿಮಗೆ ಇದುವರೆಗೂ ಅರ್ಥ ಆಗದಿರೋ ಕಾನ್ಸೆಪ್ಟ್ಸ್ ಕೂಡ ಇಲ್ಲಿ ಅರ್ಥ ಆಗುತ್ತೆ. ಅವ್ರದ್ದೊಂದು ಸೀರೀಸ್ ಇದೆ, ಒಂದು ಭಾರತಕ್ಕೆ ಯುರೋಪಿಯನ್ ಆಗಮನ ನಾವು ಓದ್ತೀವಲ್ಲ, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ, ಚೆಕ್ ಮಾಡ್ಬೋದು ನೀವು. ಅದು ಬಿಟ್ಟರೆ one of the leading YouTube channel, ಬರೀ ನಂಬರ್ಸಲ್ಲ, ಅವ್ರು ಮಾಡುವಂತಹ ಕಂಟೆಂಟ್ ಆಗಿರ್ಬೋದು, ಅವ್ರು ಯೂಸ್ ಮಾಡುವಂತಹ ಗ್ರಾಫಿಕ್ಸ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಸ್ಟಡಿ IQ IAS ಅಂತ. ಇದರೊಳಗೆ ನಿಮಗೆ ತುಂಬ ಮತ್ತೆ ಚಾನಲ್ಗಳಿದ್ದಾವೆ ಅವ್ರದ್ದೇ, but main Study IQ IAS. Marathon classes ಆಗಿರ್ಬೋದು, ಕಾನ್ಸ್ಟಿಟ್ಯೂಷನ್ ಕ್ಲಾಸಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ವಿತ್ ನೋಟ್ಸ್ ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮಗೆ ಸುಮ್ಮನೆ ರ್ಯಾಂಡಮ್ ಆಗಿ ಏನೋ ಸುಮ್ಮನೆ ಕವರ್ ಮಾಡಬೇಕು ಅಂತ ಪೋರ್ಷನ್ ಕವರ್ ಮಾಡಲ್ಲ, ಅಥವಾ ಸುಮ್ಮನೆ PDF ಮೇಲೆ ತಿದ್ದಲ್ಲ ಅವ್ರು. ಸುಮ್ಮನೆ ಪ್ರತಿಯೊಂದು ಚಿಕ್ಕ ಚಿಕ್ಕ ಟಾಪಿಕ್ ಮೇಲೂ ಕೂಡ ಸ್ಲೈಡ್ಸ್ ಮಾಡಿರ್ತಾರೆ. ತುಂಬ ದೊಡ್ಡ ಪ್ರಾಬ್ಲಮ್ ಅಂದರೆ ಈ ಕ್ಲಾಸಸ್ಸಲ್ಲಿ, ನಾನೇನು ದೊಡ್ಡ ಚೆನ್ನಾಗಿ ಮಾಡ್ತೀನಿ ಅಂತ ನಾನು ಹೇಳ್ತಿಲ್ಲ, ಯಾವುದೋ ಒಂದು PDF ಸಿಗುತ್ತೆ, PDFನ ಹಾಕೊಂಡು ಅದ್ರ ಮೇಲೆ ತಿತ್ತೀವಲ್ಲ, ಅದು ಟೀಚರ್ ವೃತ್ತಿಗೆ ಸ್ವಲ್ಪ ಡೌನ್ಗ್ರೇಡ್. ಅದು ಪ್ರತಿಯೊಂದು ಟಾಪಿಕ್ ಮೇಲೆ ನೀವು ಕೈಯಾರ ಎಫರ್ಟ್ ಹಾಕಿ ಸ್ಲೈಡ್ ಮಾಡಿ ನಿಮ್ಮ ಭಾವನೆನ ಅಥವಾ ನಿಮ್ಮ ಇಮ್ಯಾಜಿನೇಷನ್ನ ಸ್ಲೈಡಲ್ಲಿ ತಂದಾಗ ಪಾಠ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ ಸ್ಟಡಿ IQ ತುಂಬ ರಿಯಲಿಸ್ಟಿಕ್ಕಾಗಿ ಅರ್ಥ ಮಾಡಿಸ್ತಾರೆ ವಿತ್ ಡೀಪ್ ನಾಲೆಡ್ಜ್. ಅದು ಬಿಟ್ಟರೆ ಅಮಿತ್ ಸೇನ್ ಗುಪ್ತಾ ಅಂತ ಇವರು ಭಾರತದ ಪ್ರಸಿದ್ಧ ಟೀಚರ್ ಇವರು. ಇವ್ರದ್ದೊಂದು ರೆಫರ್ ಮಾಡಿ, ಜಿಯೋಗ್ರಫಿ ತುಂಬ ಚೆನ್ನಾಗಿರುವಂತಹ ಕ್ಲಾಸಸ್ಗಳಿದ್ದಾವೆ ಅಮಿತ್ ಸೇನ್ ಗುಪ್ತಾ ಅಂತ. ಜೊತೆಗೆ ನೀವು ಹೆಂಗಿದ್ರು Highschool books ಅಂತೂ ಒಂದು ರೌಂಡ್ ಮುಗಿಸಿರ್ತೀರ, NCERT ಬಗ್ಗೆ ನೀವು ಕೇಳಿರ್ತೀರ, NCERT ಒಂದ್ಸಲ ಓದಬೇಕು ಹಂಗೆ ಹಿಂಗೆ ಅಂತಿರ್ತಾರೆ. ಸೊ ಟೈಮ್ ಸಿಕ್ಕರೆ ನಿಮಗೆ ಮಯೂರ್ ಮಾಗ್ರೆ ಅಂತ ಒಬ್ಬರು ಟೀಚರ್ ಇದ್ದಾರೆ, ಅವರು NCERTನ ಕಂಪ್ಲೀಟಾಗಿ ಫ್ರೀಯಾಗಿ ಮುಗಿಸ್ಕೊಟ್ಟಿದ್ದಾರೆ. ಅವ್ರ ಚಾನಲಲ್ಲಿ ಕಂಪ್ಲೀಟ್ ಸೀರೀಸ್ಗಳಿದ್ದಾವೆ, ನೀವು ಇವ್ರನ್ನ ರೆಫರ್ ಮಾಡ್ಬೋದು. ಇನ್ನೂ ತುಂಬ ಚಾನಲ್ಸ್ಗಳಿದ್ದಾವೆ, ಬಟ್ 10-15 ಚಾನಲ್ನ ರೆಫರ್ ಮಾಡಿ ಯಾವುದು ಕಂಪ್ಲೀಟ್ ಮಾಡದೆ ಅನ್ನೋಕ್ಕಿಂತ ಈ ರೀತಿ ಒಂದು 3-4 ಚಾನಲ್ ಪಿಕ್ ಮಾಡ್ಕೊಳ್ಳಿ. ಫಸ್ಟ್ ಅಲ್ಲಿರೋ ಕಂಟೆಂಟನ್ನು ಮುಗಿಸಿ. ಯಾವುದು ಕೂಡ ಇದು ಫ್ರೀ ಆಗಿದೆ ಅಂದ ತಕ್ಷಣ ಅಲ್ಲೇನು ಕಮ್ಮಿ ಇದಿದೆ ಅಂತಲ್ಲ, ಇವ್ರದ್ದು ಕೂಡ ಕೋರ್ಸ್ಗಳಿದ್ದಾವೆ, ಬಟ್ ಫಸ್ಟ್ ಇವ್ರದ್ದು ಫ್ರೀ ಸೀರೀಸ್ನ ಮುಗಿಸಿ ಆಮೇಲೆ ಬೇಕಾದ್ರೆ ಕೋರ್ಸ್ ಬೇಕಾದ್ರೆ ನೀವು ತೊಗೋಬೋದು. ಆ್ಯಂಡ್ ಇವಾಗ ಮತ್ತೆ ನೀವು ಇಂಗ್ಲೀಷ್, ನನಗೆ ಇಂಗ್ಲೀಷ್ ಬರಲ್ಲ, ಕನ್ನಡ ಅದು ಇದು ಅಂತ ಭಾಷೆ ಸಂಬಂಧಪಟ್ಟಾಗೆ ನಿಮಗೆ ಭಾಷೆನ ನೆಪ ಕೊಟ್ಟು ನಾಲೆಡ್ಜನ್ನು ತಿಳ್ಕೊಳ್ಳೋದು ಕಮ್ಮಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಂಗ್ಲೀಷ್ ಅಂದರೆ ಇವ್ರೇನು ಫಾರಿನ್ ಇಂಗ್ಲೀಷ್ ಯೂಸ್ ಮಾಡಲ್ಲ, ಆರಾಮ್ಸೆ ಅರ್ಥ ಆಗುತ್ತೆ. ಇನ್ನೂ ಅರ್ಧ ಹಿಂದಿ ಯೂಸ್ ಮಾಡ್ತಾರೆ, ನಿಮಗೆ ಕಾನ್ಸೆಪ್ಟ್ ಕ್ಲೀನಾಗಿ ಕ್ಲಾರಿಫೈ ಆಗುತ್ತೆ. ಒಂದು ಸಲ ಚೆಕ್ ಮಾಡಿ. ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ ಅಂತ ನೆಪ ಹೇಳಿ ಇದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾರೆ ನಿಮಗೆ. ಓಕೆ, ಇದೊಂದು ಆ್ಯಡ್ ಮಾಡಿದ್ದೀನಿ, 4 ಚಾನಲ್ ಹಾಕಿದ್ದೀನಿ. ಬುಕ್ಸ್ತಾವ, ಸ್ಟಡಿ IQ IAS, Amit Sen Gupta ಅವರು, ಮಯೂರ್ ಮಾರ್ಗೆ. ಇನ್ನು ನಿಮಗೆ ಎಕನಾಮಿಕ್ಸ್ ಬೇಕಂದರೆ ಮೃಣಾಲ್ ಪಟೇಲ್ ಸರ್ ಇದ್ದಾರೆ. ಈ ರೀತಿ ಹಲವಾರು ಜನ ಇದ್ದಾರೆ. ನಿಮಗೆ ಬೇಕಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೆ ತುಂಬ ಜನ ಎಜುಕೇಟರ್ಸ್ ಲೀಸ್ಟನ್ನು ಬೇಕಾದ್ರೆ ಕೊಡ್ತೀನಿ, ನೀವು ರೆಫರ್ ಮಾಡ್ಬೋದು ಅವ್ರನ್ನ. ನೆಕ್ಸ್ಟ್ ನೋಡಿ, 3 must book. ಇದು ಫ್ರೀ ಬುಕ್ ಅಲ್ಲ, ಮಸ್ಟ್ ಬುಕ್. ಏನಿದು ಮಸ್ಟ್ ಬುಕ್? ಇವಾಗ 2025 ಹಿಂದೆ ಕೇಳ್ತಿದ್ದಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಈಸಿ ಪ್ರಶ್ನೆ ಕೇಳ್ತಿದ್ದಲ್ಲ, ಆ ಪ್ರಶ್ನೆ ಅಂತೂ ಬರಲ್ಲ. ನಾನು ಪದೇ ಪದೇ ಹೇಳ್ತಿರ್ತೀನಿ, PSI 402 ಪ್ರಶ್ನೆ ಪತ್ರಿಕೆ ನಮಗೊಂದು ಮಿರರ್. ನೆಕ್ಸ್ಟ್ ಪರೀಕ್ಷೆಗಳು ಯಾವ ರೀತಿ ಬರುತ್ತೆ ಅಂತ ನೀವು ಕಡ್ಡಾಯವಾಗಿ ಆ ಪೇಪರ್ನ ಬಿಡಿಸಲೇಬೇಕು. ಪೇಪರ್ ಬಿಡ್ಸೋಕ್ಕಾಗಲಿಲ್ಲ ಅಂದರೆ ಅದ್ರ ಮೇಲೆ ನಾನು ವೀಡಿಯೋಸ್ ಮಾಡಿದ್ದೀನಿ, ಕಂಪ್ಲೀಟ್ ಪೇಪರ್ ರಿವ್ಯೂ ಮಾಡಿದ್ದೀನಿ 3-4 ಪಾರ್ಟಲ್ಲಿ, ಆ ವೀಡಿಯೋಸ್ಗಳನ್ನು ನೋಡಿ. ಸೊ ಇವಾಗ ನಾವು ಯಾವುದೋ ಒಂದು GK ಮ್ಯಾನುವಲ್ನ ಓದ್ತೀನಿ ಅಥವಾ ಯಾರೋ ರ್ಯಾಂಡಮ್ ಆಥರ್ ಬರೆದಿರುವಂತಹ ಬುಕ್ಸನ್ನು ಓದ್ತೀನಿ, ನಾಲೆಡ್ಜ್ ಅಂತೂ ಸಿಗುತ್ತೆ, ನಾಲೆಡ್ಜ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಟ್ ನೀವು ರೇಸಲ್ಲಿದ್ದೀರಾ, ನಿಮಗೆ ಮೆರಿಟಲ್ಲಿ ಬೇಕೀಗ. ನೀವು ಸುಮ್ಮನೆ ಈಗ ಬೋರ್ಡ್ ಎಕ್ಸಾಮ್ ಬರೀತಿಲ್ಲ, ಈಗ 35% ಮಾರ್ಕ್ಸ್ ತೆಗೆದ್ರೆ ಪಾಸ್, ನೀನು ನೆಕ್ಸ್ಟ್ ಪಾಸ್ ಆಗಿ ಹೋಗ್ತೀಯಾ ಅಂತಲ್ಲ. ಇಲ್ಲಿ ಎಷ್ಟು ಪೋಸ್ಟ್ ಇದೆ, ಎಷ್ಟು ಅಪ್ಲಿಕೇಶನ್ ಇದೆ, ಕಟ್ ಆಫ್ಗಿಂತ 1 ಮಾರ್ಕ್ಸ್ ಕಡಿಮೆ ತೆಗೆದಿರೋ ಒಂದು ದಡ್ಡ ಅಂತಲ್ಲ, ಇಲ್ಲಿರೋ ಅವಕಾಶಗಳು ಕಮ್ಮಿ. ಸೊ ನಾವು ಪಿಕ್ ಮಾಡಿದ್ರೆ ಬೆಸ್ಟೇ ಪಿಕ್ ಮಾಡಬೇಕು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಮೇಲೆ ತುಂಬ ಸೀರಿಯಸ್ ಆಗಿದ್ದೀರಾ ಅಂದರೆ ನಿಮ್ಮ ಮನೇಲಿ ಅಥವಾ ನಿಮ್ಮ ಹತ್ರ ಈ 3 ಪುಸ್ತಕ ಕಡ್ಡಾಯವಾಗಿರಬೇಕು. ಫಸ್ಟ್ ಸಂವಿಧಾನ ನಮ್ಮ ಗಂಗಾಧರ್ ಸರ್ದು, ಇನ್ನು ಅವ್ರು ಬಿಟ್ಟರೆ ನಾನು ಬೇರೆ ರೆಫರ್ ಮಾಡೋಕ್ಕೆ ನನಗೇನು ಅನಿಸಲ್ಲ, ಮೋರ್ ದೆನ್ ಎನಫ್. ಅವ್ರದ್ದು 2 ಬುಕ್ ಇದೆ, ಒಂದು ಕಂಪ್ಲೀಟ್ KASಗೆ, ಇನ್ನೊಂದು ಶಾರ್ಟ್ ನೋಟ್ಸ್ ಥರ ಮಾಡಿದ್ದಾರೆ, ನೀವು ರೆಫರ್ ಮಾಡ್ಬೋದು. ರಂಗನಾಥ್ ಸರ್ದು ಭೂಗೋಳ, ಭಾರತದ ಭೂಗೋಳಶಾಸ್ತ್ರ, ಕರ್ನಾಟಕ ಭೂಗೋಳಶಾಸ್ತ್ರ ಮೋರ್ ದೆನ್ ಎನಫ್ ನಿಮಗೆ. ಅದು ಬಿಟ್ಟರೆ ವಿಜ್ಞಾನ ಎಲ್ಲೂ ಕನ್ಫ್ಯೂಷನ್ ಆಗೋಕ್ಕೆ ಹೋಗಬೇಡಿ. ಹೈಸ್ಕೂಲ್ ಪುಸ್ತಕ ಒಮ್ಮೆ ರೆಫರ್ ಮಾಡಿ. ನಿಮ್ಗೆ ಹೈಸ್ಕೂಲ್ ಪುಸ್ತಕ ತುಂಬ ಕಾಂಪ್ಲಿಕೇಟೆಡ್ ಅನ್ನಿಸ್ತು ಅಂದರೆ ಸುರೇಶ್ ಸರ್ ಅವ್ರದ್ದು ವಿಜ್ಞಾನ ಬುಕ್ಸ್ ಇದೆ, ರೆಫರ್ ಮಾಡಿ. ಹೈಸ್ಕೂಲ್ ಬುಕ್ಸ್ ಪುಸ್ತಕ ಆಥರ್ ಬುಕ್ ಪುಸ್ತಕಕ್ಕಿಂತ ಸೈನ್ಸ್ ಕಾಂಪ್ಲಿಕೇಶನ್ ಇದೆ, ಅಷ್ಟು ಡೆಪ್ತಾಗಿ ಕೊಟ್ಟಿದ್ದಾರೆ ಕಂಟೆಂಟಲ್ಲಿ. ನಾನು ಹಿಸ್ಟ್ರಿ ಇಲ್ಲಿ ಹಾಕಿಲ್ಲ, because history ಏನಾಗುತ್ತೆ ಅಂದರೆ ಈಗ ಸದಾಶಿವ ಸರ್ ಅವ್ರ ಬುಕ್ ಇದೆ, KNA ಅವ್ರ ಬುಕ್ ಇದೆ, ಅದೆಲ್ಲ ಕೂಡ 3-4 ಪಾರ್ಟಲ್ಲಿದೆ. ನಾನು ನಿಮಗೆ ಹೊಸೊಬ್ಬರಿಗೆ ಹೇಳ್ಬೇಕಾದ್ರೆ ಆ 3 ಪಾರ್ಟ್ ತಗೊಳ್ಳಿ ಅಂತ ಹೇಳೋಕ್ಕೂ ನನಗಾಗಲ್ಲ, ಅಥವಾ ಯಾವುದೋ ಬೇರೆ ಬುಕ್ಸ್ನ ರೆಫರ್ ಮಾಡಿ ಅಂತ ಹೇಳೋಕ್ಕೂ ಆಗಲ್ಲ. ಹಲವಾರು ಜನ ಬುಕ್ಸ್ ಬರ್ದಿದ್ದಾರೆ, ಚೆನ್ನಾಗಿ ಬರ್ದಿದ್ದಾರೆ, ನಾನು ಕೂಡ ಮುಂಚೆ ರೆಫರ್ ಕೂಡ ಮಾಡಿದ್ದೀನಿ, ಸೊ ಚೆಕ್ ಮಾಡ್ಬೋದು ನೀವು. ಬಟ್ ನಿಮಗೊಂದು ಸ್ಟ್ರಾಂಗ್ ಗೋಲ್ ಇದ್ದು ನಾನು ಈ ಸಲ, ಈ ವರ್ಷ ಅಥವಾ ಮುಂದಿನ ವರ್ಷ ಎಕ್ಸಾಮ್ ಪಾಸ್ ಮಾಡಲೇಬೇಕು ಅನ್ನುವಂಥ ಮೈಂಡ್ಸೆಟ್ ಬಂದರೆ these are your weapons. Gangadhar sir ಅವ್ರದ್ದು ಸಂವಿಧಾನ, ಭೂಗೋಳ, ವಿಜ್ಞಾನ. ಸಂವಿಧಾನ ಏನಾಗುತ್ತೆ ಗೊತ್ತಾ, ಇಲ್ಲಿ ಸಂವಿಧಾನ ಸ್ಟಾರ್ಟಿಂಗ್ ಇವ್ರು ಬುಕ್ ಬರ್ದಿಯಾರಲ್ಲ, ಸ್ಟಾರ್ಟಿಂಗಲ್ಲಿ ಇತಿಹಾಸ ಕೂಡ ಕವರ್ ಆಗುತ್ತೆ. ಫ್ರೀಡಮ್ ಮೂಮೆಂಟ್ ಇದೆಯಲ್ಲ, ಅಲ್ಲಿಂದ ಕೂಡ ಕವರ್ ಮಾಡ್ಕೊಂಡು ಬಂದಿದ್ದಾರೆ. 1773 ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಲ್ಲಿಂದ ಕೂಡ ಬಂದಿದೆ ವಿಷಯ. ಭೂಗೋಳ ರಂಗನಾಥ್ ಸರ್ದು ಭೂಗೋಳ ಈ ಕಡೆ ಜಿಯೋಗ್ರಫಿ ಕೂಡ ಕವರ್ ಮಾಡ್ತೀರಾ, ಎಕನಾಮಿಕ್ ವೈಸ್ ಭೂಗೋಳ ಕೂಡ ಕವರ್ ಮಾಡ್ತೀರಾ. ಆ್ಯಂಡ್ ವಿಜ್ಞಾನ ಬಂದರೆ ಜನರಲ್ ಸೈನ್ಸ್ ಒಂದು ಕಡೆ, ಇನ್ನೊಂದು ದೈನಂದಿನ ಜೀವನದಲ್ಲಿ ವಿಜ್ಞಾನ. ಸೊ ಆಲ್ಮೋಸ್ಟ್ ನೀವು ಇಡೀ ಸಿಲೆಬಸ್ನ 45% ಕವರ್ ಮಾಡಿರ್ತೀರ, 40-45% ಕವರ್ ಮಾಡಿರ್ತೀರ. ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಸಬ್ಜೆಕ್ಟ್, 40% ಅಂದ್ಕೊಳ್ಳಿ. ಆ್ಯಂಡ್ ಇತಿಹಾಸ ಸಂಬಂಧಪಟ್ಟಾಗೆ ಕೆಲವೊಂದು ಪುಸ್ತಕಗಳಿದ್ದಾವೆ, ಅದು ಬಿಟ್ಟರೆ KNA ಮತ್ತು ಸದಾಶಿವ ಸರು ನೀವು ಓದ್ತೀರಾ ಅಂದರೆ ಆ ಬುಕ್ನ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಾನು ಬುಕ್ ಲಿಸ್ಟ್ ಹೇಳಿಲ್ಲ, ನಾನು ಹೇಳ್ತಿರೋದು ನಿಮ್ಮ ಹತ್ರ ಇರಬೇಕಾಗಿರುವಂತಹ ಪುಸ್ತಕ ಕಡ್ಡಾಯವಾಗಿ ಒಬ್ಬ ಸ್ಪರ್ಧಾತ್ಮಕ ಪರೀಕ್ಷಾ ಸ್ಪರ್ಧಾರ್ಥಿಯಾಗಿ. ನೆಕ್ಸ್ಟ್ ಓಲ್ಡ್ ಪ್ರಶ್ನೆ ಪತ್ರಿಕೆ ತುಂಬ ಜನ ಕಣಕ್ಕೆ ಕಮೆಂಟ್ ಮಾಡ್ತಿರ್ತೀರ, ಸರ್ ಓಲ್ಡ್ ಪೇಪರ್ಸ್ ನಮಗೆ ಸಿಕ್ಕಿಲ್ಲ, ಬಿಡಿಸಿಲ್ಲ, ಅದು ಇದು ಅಂತ. ಒಂದೇ ವೆಬ್ಸೈಟು www.shikarath.com. ಇಲ್ಲಿ ನಿಮಗೆ ಎಲ್ಲ ಪ್ರಶ್ನೆ ಪತ್ರಿಕೆ ನೀಟಾಗಿ ವಿತ್ ಪ್ರಶ್ನೆ ಪತ್ರಿಕೆ ವಿತ್ ಅಫಿಷಿಯಲ್ ಕೀ ಆನ್ಸರ್ಸ್ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಇದನ್ನು ಚೆಕ್ ಮಾಡಿ www.shikarath.com. ಬೇರೆ ಎಲ್ಲೂ ಹೋಗುವಂತಹ ಅವಶ್ಯಕತೆ ಇಲ್ಲ, ದುಡ್ಡು ಪೇ ಮಾಡುವಂತಹ ಅವಶ್ಯಕತೆ ಕೂಡ ಇಲ್ಲ, ಫ್ರೀಯಾಗಿ ಸಿಗುತ್ತೆ. ನಿಮಗೆ ಯಾವ ವರ್ಷದ ಪ್ರಶ್ನೆ ಪತ್ರಿಕೆ ಬೇಕು ಡೌನ್ಲೋಡ್ ಮಾಡ್ಕೊಳ್ಳಿ, ಚೆಕ್ ಮಾಡಿ, ಪ್ರಶ್ನೆ ಪತ್ರಿಕೆನ ಬಿಡ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದೊಂದು ಸೊಲ್ಯೂಷನ್ ಸಿಕ್ತು. ನೆಕ್ಸ್ಟು ಹೈಸ್ಕೂಲ್ ಪುಸ್ತಕ ಇಲ್ಲ, PUC ಪುಸ್ತಕ ಇಲ್ಲ ಸರ್, ಹಳೆ ಪುಸ್ತಕ ಸಿಗ್ತಾ ಇಲ್ಲ ಅಂದರೆ 1ರಿಂದ 10ನೇ ತರಗತಿಯ ಸ್ಕೂಲ್ ಪುಸ್ತಕ www.textbook.karnataka.gov.in. ನಿಮಗೆ ಇಂಗ್ಲೀಷ್ ಮೀಡಿಯಮಲ್ಲೂ ಸಿಗುತ್ತೆ, ಕನ್ನಡ ಮೀಡಿಯಮಲ್ಲೂ ಸಿಗುತ್ತೆ. 1ನೇ ತರಗತಿಯಿಂದ 10ನೇ ತರಗತಿ ಎಲ್ಲ ಪುಸ್ತಕ ಎಲ್ಲ ಪಾರ್ಟ್ ಫ್ರೀಯಾಗಿ ಅಫಿಷಿಯಲ್ PDF ಸಿಗುತ್ತೆ. ಫಸ್ಟ್ ಇಯರ್ PUC, second year PUCಲಿ ನಿಮಗೆ ಹಿಸ್ಟ್ರಿ ಮತ್ತು ಜಿಯೋಗ್ರಫಿ ಮತ್ತು ಎಕನಾಮಿಕ್ಸ್ ಓದಬೇಕು ಅಂತ ಹೇಳ್ತಾರೆ. ಇದಕ್ಕೆ pue.karnataka.gov.in. Okay, ಇಲ್ಲಿ ನಿಮಗೆ PUC ಪುಸ್ತಕ ಸಿಗುತ್ತೆ. ಸೊ ಎಲ್ಲ ಪುಸ್ತಕದ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಹೊಸದಾಗಿ ನೋಡ್ತಿರೋರಿಗೆ ಒಂದು ಸೊಲ್ಯೂಷನ್ ಸಿಕ್ತು ಅಂತ ಹೇಳ್ತೀನಿ ಅನ್ಕೋತೀನಿ. ಹೈಸ್ಕೂಲ್ ಬುಕ್ ಸಿಕ್ತು, PUC book ಸಿಕ್ತು, ಫ್ರೀಯಾಗಿ ಪ್ರಶ್ನೆ ಪತ್ರಿಕೆ ಬೇಕು ಅಂದರೆ ನಿಮಗೆ ಸಿಗುತ್ತೆ. ಇಲ್ಲಿ ಹೇಳಿದ್ನಲ್ಲ, ಕಂಪ್ಲೀಟ್ ಫ್ರೀ ಪ್ರಶ್ನೆ ಪತ್ರಿಕೆ. ಅದು ಬಿಟ್ಟರೆ ಇದು ಬಿಡಿ, ಇದು ಆಮೇಲೆ ನೆಕ್ಸ್ಟ್ ಸ್ಟೆಪ್ ಬರುತ್ತೆ. ಇಲ್ಲಿ ಬೆಸ್ಟ್ ಯೂಟ್ಯೂಬ್ ಚಾನಲ್ಸ್ಗಳು, ಬೆಸ್ಟ್ ವೆಬ್ಸೈಟ್ಸ್ಗಳು, ಇಲ್ಲಿ ನಿಮಗೆ ಕರೆಂಟ್ ಅಫೇರ್ಸ್ ಕೂಡ ಟಾಪ್ ಕ್ವಾಲಿಟಿ ಕೊಡ್ತಾರೆ. ನಾನು ಮುಂಚೆ ಕರೆಂಟ್ ಅಫೇರ್ಸ್ ಮಾಡ್ತಿದ್ದೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ, ಡೈಲಿ ಕಂಪ್ಲೀಟ್ ಒಂದು 22 ದಿನ ಡೈಲಿ ಮಾಡಿದ್ದೀವಿ. ಅದಾದಮೇಲೆ ನನಗೆ ಮೀನ್ಸ್ ಕರೆಂಟ್ ಅಫೇರ್ಸ್ಗಿಂತ GKಯಲ್ಲಿ ಸ್ವಲ್ಪ ವರ್ತ್ ಇದೆ, ಕ್ಲಾಸ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಬಿಟ್ಟು ಜೊತೆಗೆ ನನಗೆ ಹೆಕ್ಟಿಕ್ ಕೂಡ ಆಗ್ತಿತ್ತು. ಡೈಲಿ ಮಲ್ಗೋದು ನಾನು 3 ಗಂಟೆ 2 ಗಂಟೆ ಆಗ್ತಿತ್ತು ಎಡಿಟ್ ಮಾಡಿ ಮುಗಿಸಿ ಇದ್ರೊಳಗೆ. ಓಕೆ, ಸೊ ನಾನು ರೆಫರ್ ಮಾಡ್ತಿದ್ದು ಈ ಮೂರನ್ನು, ಈ ಎರಡು ಕರೆಂಟ್ ಅಫೇರ್ಸ್ಗೆ ಈ ಎರಡನ್ನು. ಇದ್ರ ಜೊತೆಗೆ ನೆಕ್ಸ್ಟ್ IAS ಅಂತ ಬರುತ್ತೆ, ಅದನ್ನು ಕೂಡ ರೆಫರ್ ಮಾಡ್ತಿದ್ದೆ. ಸೊ ಇಲ್ಲಿ ಕನ್ನಡ ಮಾತ್ರ ಬರುತ್ತೆ, ಇಂಗ್ಲೀಷ್ ಬರೋಲ್ಲ ಅನ್ನೋರಿಗೆ ಟ್ರಾನ್ಸ್ಲೇಷನ್ ಮಾಡಿಕೊಂಡ್ರೆ ಕಂಪ್ಲೀಟ್ ವೆಬ್ಸೈಟಲ್ಲಿರುವಂತಹ ನಿಮಗೆ ಇನ್ಫಾರ್ಮೇಷನ್ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗುತ್ತೆ. ಇದನ್ನು ಕಡ್ಡಾಯವಾಗಿ ಒಂದು ಸಲ ವಿಸಿಟ್ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ. ಆವಾಗಲೇ ಅದಕ್ಕೆ ಹೇಳಿದ್ದು ನಾನು, ಫ್ರೀ ಫ್ರೀ ಅನ್ನೋದು ಎಲ್ಲಿ ಬರುತ್ತೆ ಅಲ್ಲೆಲ್ಲ ಕೂಡ ನೆಗ್ಲಿಜೆನ್ಸಿ ಜಾಸ್ತಿ ಇರುತ್ತೆ. ಸೊ ಮತ್ತೆ ಹೇಳಿದಾಗೆ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, ಆಪರ್ಚುನಿಟಿ ಇದ್ದರೆ ಕೋಚಿಂಗ್ ಸೆಂಟ್ರ್ ಜಾಯ್ನ್ ಆಗಿ. ಜೊತೆಗೆ PSI, PC, ESI, EC mix ಮಾಡಿಕೊಂಡು ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ.
ESI ಮತ್ತು EC KPSC ನಡೆಸುವಂತಹ ಸಪ್ರೇಟ್ ಆದಂತಹ ಪರೀಕ್ಷೆ, ಸಪ್ರೇಟ್ ಆದಂಥ ಫಾರ್ಮ್ಯಾಟ್ ಸೇಮ್ ಇರುತ್ತೆ. ಅಂದರೆ ಸಿಲೆಬಸ್, ಇದರ ಪರೀಕ್ಷಾ ಫಾರ್ಮ್ಯಾಟ್ ಸೇಮ್ ಇದೆ. ಪೇಪರ್ 1 ಪ್ರಬಂಧ ಮತ್ತು ಭಾಷಾಂತರ ಇರುತ್ತೆ, ಪೇಪರ್ 2 GK ಇರುತ್ತೆ, ಸೇಮ್ PSI ಥರ. ಬಟ್ ಎಕ್ಸೈಸ್ ಕಾನ್ಸ್ಟೇಬಲ್ GK ಮತ್ತು ಸಾಮಾನ್ಯ ಕನ್ನಡ ಇದೆ. PC compare ಮಾಡ್ಕೊಳಕ್ಕೆ ಹೋಗ್ಬೇಡಿ. ಜೊತೆಗೆ ಇವಾಗ ತಕ್ಷಣಕ್ಕೆ ನನ್ನ ಪ್ರಕಾರ PSI PC ಆಗ್ಬೋದು. ಸೊ ಯಾರ್ಯಾರು ರೆಡಿ ಇದ್ದೀರಾ ಅಟೆಂಡ್ ಮಾಡಿ, ರೆಡಿ ಇಲ್ದಿವರು ಕೂಡ ಅಟೆಂಡ್ ಮಾಡಿ. ESI ECನೇ ಆಗಬೇಕು ಅಂದರೆ you have so much time, ನಿಮಗೆ ತುಂಬ ಟೈಮ್ ಇದೆ. ನೋಟ್ಸ್ ಪ್ರಿಪೇರ್ ಮಾಡ್ಕೋಬೋದು, ರಿವಿಷನ್ ಮಾಡ್ಕೋಬೋದು, ಕೋಚಿಂಗ್ ಸೆಂಟ್ರಿಗೆ ಹೋಗ್ಬೋದು, ಆನ್ಲೈನ್ ಕ್ಲಾಸಸ್ ತೊಗೋಬೋದು. ಸೊ ನಿಮಗೆ ಬಿಟ್ಟಿದ್ದು 2025-26 ನಿಮ್ಮ ಲೈಫಲ್ಲಿ ಏನಾರು ಒಂದು ಮಾಡಬೇಕು, ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅಂದರೆ ದಯವಿಟ್ಟು ಇವತ್ತಿಂದ ಎಫರ್ಟ್ ಹಾಕಿ. ಇದು 5ನೇ ದಿನ. ಆ್ಯಂಡ್ ಈ ಸೀರೀಸ್ ತಕ್ಷಣ ಮುಗಿಯುವಂಥ ಸೀರೀಸ್ ಎಲ್ಲ ಪಟ ಪಟ ಅಂತ ESI ಎಕ್ಸಾಮ್ಸ್ವರೆಗೂ ಕೂಡ ತೊಗೊಂಡೋಗೋಣ, ಎಷ್ಟೆಷ್ಟಾಗುತ್ತೆ. ಡೈಲಿ ವೀಡಿಯೋಸ್ ಮಾಡೋಕೆ ಟ್ರೈ ಮಾಡ್ತೀನಿ. ಬಟ್ ಒಂದೊಂದು ಸಲ ಇನ್ಫಾರ್ಮೇಷನ್ ಜಾಸ್ತಿ ಬೇಕು ಅನ್ಸಿದ್ರೆ ಅಥವಾ ನಂಗೆ ಬೇರೆ ಕೆಲಸ ಇದ್ದರೆ ಒಂದಿನ ಬಿಟ್ಟು ಒಂದಿನ ವೀಡಿಯೋ ಬರುತ್ತೆ. ಬಟ್ ವೀಡಿಯೋಸ್ ಅಂತೂ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಜೊತೆಗೆ ಫಸ್ಟು ಇನ್ನೂ ಸಿಲೆಬಸ್ ನಾನು ಸ್ಟಾರ್ಟ್ ಮಾಡಿಲ್ಲ, ಅದಕ್ಕಿಂತ ಮುಂಚೆ ಈ ರೀತಿ ನಿಮಗೆ ಹಲವಾರು ವಿಷಯಗಳಿದ್ದಾವೆ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋದಕ್ಕೆ, ಅದನ್ನು ಕವರ್ ಮಾಡ್ತೀನಿ ಫಸ್ಟ್. ಇವತ್ತಿನ ವಿಡಿಯೋ I hope ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ನಾನು ಹೇಳಿದ್ದನ್ನು ರೆಫರ್ ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಅಟ್ಲೀಸ್ಟ್ ಚೆಕ್ ಮಾಡಿ ನಾನು ಹೇಳಿರೋದು ಕರೆಕ್ಟ್ ಇದೆಯಾ ಅಥವಾ ನಿಮಗೆ ವರ್ತ್ ಅನ್ನಿಸ್ತಾ ಅಂತ. ಓಕೆ, ಮತ್ತೆ ಡೇ 6ಅಲ್ಲಿ ಭೇಟಿ ಆಗೋಣ. Thank you so much, bye. Description ಬಾಕ್ಸಲ್ಲಿ ಎಲ್ಲ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಬೋದು ನೀವು. ಬಾಯ್.